ಹಲೋ ಎವ್ರಿವನ್, ಇವಾಗ ನಾನು ದ್ವಿತೀಯ ಪಿಯುಸಿ ರಾಜ್ಯಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಹತ್ತು ಅಂಕದ ಅತಿ ಮುಖ್ಯ ಪ್ರಶ್ನೋತ್ತರವನ್ನು ಕುರಿತು ಹೇಳಲಿದ್ದೇನೆ. ಅಂದರೆ ಒಟ್ಟಾರೆಯಾಗಿ ನಿಮಗೆ ಅಲ್ಲಿ ಹತ್ತು ಅಂಕದ ನಾಲ್ಕು ಪ್ರಶ್ನೆಗಳಿರ್ತಕ್ಕಂಥದ್ದು. ಆ ನಾಲ್ಕರಲ್ಲಿ ನೀವು ಬಿಡಿಸಬೇಕಾಗಿರ್ತಕ್ಕಂಥದ್ದು ಎರಡು ಎರಡು ಪ್ರಶ್ನೆಗಳಿಗೆ ಉತ್ತರ ಬಿಡಿಸಿದಾಗ ನೀವು ಪಡಿತಕ್ಕಂಥದ್ದು ಇಲ್ಲಿ ಇಪ್ಪತ್ತು ಅಂಕಗಳು. ಅಂದರೆ ಪಾಸ್ ಆಗಲಿಕ್ಕೆ ನಿಮ್ಗೆ ಇನ್ನೂ ಬೇಕಾಗಿರ್ತಕ್ಕಂಥದ್ದು ಒಂದು ಐದಾರು ಅಂಕ ಪಡೆದ್ರೆ ಸುಲಭವಾಗಿ ಪಾಸ್ ಆಗಬಹುದು. ಸೊ ಅದಕ್ಕೋಸ್ಕರ ಆ ಹತ್ತು ಅಂಕದ ಪ್ರಶ್ನೆ ಯಾವುದು ಹಾಗೂ ಉತ್ತರ ಏನು, ಸುಲಭವಾಗಿ ಯಾವ ರೀತಿ ನೆನಪಿಟ್ಕೊಳ್ಬೇಕು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ.
ಭಾರತ ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳನ್ನು ವಿವರಿಸಿ ಅಂತ ಪ್ರಶ್ನೆ ಇದೆ. ಸೊ ಇದರ ಉತ್ತರ ಏನು ಅಂತ ನೋಡ್ತಾ ಹೋಗೋಣ. ಇಲ್ಲಿ ಚುನಾವಣಾ ಆಯೋಗದ ಅಧಿಕಾರ ಮತ್ತು ಕಾರ್ಯಗಳು. ಸೊ ಫಸ್ಟ್ ಒನ್ ಇಲ್ಲಿ ಅಧಿಕಾರ ಏನು ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಚುನಾವಣಾ ಆಯೋಗದ ಅಧಿಕಾರ ಏನಂದರೆ, ನಮ್ಮ ಸಂವಿಧಾನದ ಮುನ್ನೂರ ಇಪ್ಪತ್ನಾಲ್ಕು ಒಂದನೇ ವಿಧಿಯು ಸ್ವತಂತ್ರ ಮತ್ತು ನಿರ್ಭೀತ ಚುನಾವಣಾ ಆಯೋಗದ ರಚನೆಗೆ ಅವಕಾಶ ಮಾಡಿಕೊಟ್ಟಿದೆ. ಅಂದರೆ ಭಾರತ ದೇಶದಲ್ಲಿ ಮುನ್ನೂರ ಇಪ್ಪತ್ನಾಲ್ಕು ಒಂದನೇ ವಿಧಿ ಏನು ಮಾಡಿದೆ, ಚುನಾವಣೆ ಆಯೋಗದ ರಚನೆಗೆ ಅವಕಾಶವನ್ನು ಮಾಡಿಕೊಟ್ಟಿದೆ. ಚುನಾವಣಾ ಆಯೋಗವು ಸಂಸತ್ತಿನ, ರಾಜ್ಯ ಶಾಸನ ಸಭೆಗಳು, ರಾಷ್ಟ್ರಾಧ್ಯಕ್ಷ ಹಾಗೂ ಉಪರಾಷ್ಟ್ರಾಧ್ಯಕ್ಷ ಚುನಾವಣೆಗಳ ಮೇಲ್ವಿಚಾರಣೆ, ನಿರ್ದೇಶನ, ನಿಯಂತ್ರಣ ಅಧಿಕಾರವನ್ನು ಹೊಂದಿದೆ. ಭಾರತದಲ್ಲಿ ಕೇಂದ್ರ ಹಾಗೂ ರಾಜ್ಯಗಳು ಒಂದೇ ಚುನಾವಣಾ ಆಯೋಗವನ್ನು ಹೊಂದಿವೆ. ಇದನ್ನು ಸುಲಭವಾಗಿ ಈಸಿಯಾಗಿ ಹೇಳ್ಕೊಡ್ತೀನಿ, ನೆನ್ಪಿಟ್ಕೊಳ್ಳಿ. ಏನು ಅಧಿಕಾರಗಳು, ಅಧಿಕಾರ ಅಂದರೆ ಭಾರತದ ಸಂವಿಧಾನ ಮುನ್ನೂರ ಇಪ್ಪತ್ನಾಲ್ಕನೇ ವಿಧಿ ಏನು ಮಾಡಿದೆ, ಚುನಾವಣಾ ಆಯೋಗ ರಚನೆಗೆ ಅವಕಾಶ ಮಾಡಿಕೊಟ್ಟಿದೆ. ಚುನಾವಣಾ ಆಯೋಗ ಯಾವ ಯಾವ ಎಲೆಕ್ಷನ್ಗಳನ್ನು ನಡೆಸುತ್ತೆ ಅಂತ ನಾವು ಬರಿಬೇಕು. ಸೊ ಅದರಲ್ಲಿ ಸಂಸತ್ತಿನ ಚುನಾವಣೆ ಆಗಿರ್ಬೋದು, ರಾಜ್ಯ ಅಂದರೆ M P, M L A, next one ರಾಷ್ಟ್ರಪತಿ ಚುನಾವಣೆ, ಉಪರಾಷ್ಟ್ರಪತಿ ಚುನಾವಣೆ, ಇವುಗಳನ್ನು ಏನು ಮಾಡುತ್ತೆ ಅಲ್ಲಿ ಮೇಲ್ವಿಚಾರಣೆ ಮತ್ತು ನಿರ್ದೇಶನ ನಿಯಂತ್ರಣವನ್ನು ಮಾಡುತ್ತೆ. ಇಷ್ಟೇ ನೆನ್ಪಿಡಬೇಕು. ಈಸಿಯಾಗಿ ನಮ್ಮ ಭಾಷೆಯಲ್ಲಿ ಹೇಳಬೇಕಾದ್ರೆ ಅಲ್ಲಿ ಚುನಾವಣಾ ಆಯೋಗ ಏನು ಮಾಡುತ್ತೆ, ಅಲ್ಲಿ ಎಂ ಪಿ ಎಲೆಕ್ಷನ್ ಆಗಿರಲಿ ಅಥವಾ ಎಮ್ ಎಲ್ ಎ ಎಲೆಕ್ಷನ್ ಆಗಿರಲಿ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಈ ಎಲೆಕ್ಷನ್ಗಳಿಗೆ ಸಂಬಂಧಪಟ್ಟಂತೆ ಮೇಲ್ವಿಚಾರಣೆ, ನಿಯಂತ್ರಣ, ನಿರ್ದೇಶನ ಮಾಡುವ ಅಧಿಕಾರ ಹೊಂದಿದೆ. ಕೇಂದ್ರ ಹಾಗೂ ರಾಜ್ಯ ಚುನಾವಣಾ ಆಯೋಗ ಏನು ಮಾಡುತ್ತೆ ಅಲ್ಲಿ ಒಂದೇ ಚುನಾವಣಾ ಆಯೋಗ ಹೊಂದಿರತಕ್ಕಂಥದ್ದು. ಇವಾಗ ಕಾರ್ಯಗಳನ್ನು ನೋಡ್ತಾ ಹೋಗೋಣ. ಚುನಾವಣಾ ಆಯೋಗದ ಕಾರ್ಯಗಳು ಅಂದರೆ ಚುನಾವಣಾ ಆಯೋಗ ಏನೇನು ಕಾರ್ಯಗಳು ಮಾಡುತ್ತೆ ಅಂತಕ್ಕಂಥದ್ದು ನೋಡ್ತಾ ಹೋಗೋಣ. ಮೊದಲನೇದು, ಚುನಾವಣಾ ಆಯೋಗವು ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುವುದಲ್ಲದೆ ಪರಿಷ್ಕರಣೆ, ಪರಿಶೀಲನೆ ಮತ್ತು ನಿರ್ದೇಶನವನ್ನು ಮಾಡುತ್ತದೆ. ಅಂದರೆ ಚುನಾವಣಾ ಆಯೋಗ ಮಾಡ್ತಕ್ಕಂಥ ಸಿಂಪಲ್ ಆಗಿ ನಿಮ್ಮ ಭಾಷೆಯಲ್ಲಿ ನೆನ್ಪಿಡ್ಬೇಕಂದ್ರೆ ವೋಟರ್ I ಡಿಯನ್ನು ಪರಿಷ್ಕರಣೆ ಮಾಡುತ್ತದೆ. ಇಷ್ಟು ನೆನ್ಪಿಟ್ಕೊಂಡ್ರೆ ಸಾಕು. ಚುನಾವಣಾ ಆಯೋಗವು ಮತದಾರರ ಪಟ್ಟಿಯನ್ನು ಸಿದ್ಧಪಡಿಸುತ್ತದೆ, ಪರಿಶೀಲನೆ ಮಾಡುತ್ತದೆ. ಇಷ್ಟು ನೆನ್ಪಿಟ್ಕೊಳ್ಳಿ ಸಾಕು.
ಎರಡನೇದು, ಕೇಂದ್ರ ಸಂಸತ್ತಿನ ಲೋಕಸಭೆ ಮತ್ತು ರಾಜ್ಯಸಭೆ, ರಾಜ್ಯ ವಿಧಾನಸಭೆ, ವಿಧಾನ ಪರಿಷತ್, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಸ್ಥಾನಗಳಿಗೆ ಚುನಾವಣೆಗಳನ್ನು ನಡೆಸುತ್ತದೆ. ಅಧಿಕಾರದಲ್ಲಿ ಏನು ಓದಿದ್ದೇವಲ್ಲ ಅದೇ ಇಲ್ಲಿ ಕಾಪಿ ಪೇಸ್ಟ್ ಮಾಡ್ತಕ್ಕಂಥದ್ದು ಎರಡನೇ ಪಾಯಿಂಟ್ಸ್ನಲ್ಲಿ. ಅಂದರೆ M P M L A ಅಂತಕ್ಕಂಥದ್ದು ಲೋಕಸಭಾ ಚುನಾವಣೆ, ರಾಜ್ಯಸಭಾ, ವಿಧಾನಸಭಾ, ವಿಧಾನ ಪರಿಷತ್, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಚುನಾವಣೆಗಳನ್ನು ನಡೆಸುತ್ತದೆ. ಇಷ್ಟು ನೆನ್ಪಿಟ್ಕೊಳ್ಳಿ ಸಾಕು. ಸೊ ನೆಕ್ಸ್ಟ್ ಒನ್, ಮೂರನೇ ಪಾಯಿಂಟ್ ನೋಡಬೇಕಾದ್ರೆ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ನೀಡುವುದು, ಚುನಾವಣಾ ಚಿಹ್ನೆ ನೀಡುವುದು, ಪಕ್ಷಗಳಿಗೆ ನೀಡಲಾಗುವ ಮಾನ್ಯತೆ ಚಿಹ್ನೆಗಳಿಗೆ ಸಂಬಂಧಿಸಿದ ಉಂಟಾಗುವ ವಿವಾದಗಳನ್ನು ಇತ್ಯರ್ಥಪಡಿಸುತ್ತದೆ. ಸಿಂಪಲ್ ಆಗಿ ಹೇಳಬೇಕಾದ್ರೆ ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ಮತ್ತು ಚಿಹ್ನೆಗಳನ್ನು ನೀಡುತ್ತದೆ. ಇಷ್ಟು ನೆನ್ಪಿಟ್ಕೊಳ್ಳಿ. ಏನು ಮಾಡುತ್ತೆ ಅಲ್ಲಿ? ರಾಜಕೀಯ ಪಕ್ಷಗಳಿಗೆ ಮಾನ್ಯತೆ ಮತ್ತು ಚಿಹ್ನೆಗಳನ್ನು ನೀಡುವ ಕಾರ್ಯ ಮಾಡುತ್ತದೆ. So next one, fourth point ನೋಡಬೇಕಾದ್ರೆ ಚುನಾವಣಾ ವ್ಯವಸ್ಥೆಗಳಿಗೆ ಸಂಬಂಧಿಸಿದ ವಿವಾದಗಳನ್ನು ವಿಚಾರಣೆ ನಡೆಸಲು, ಬಗೆಹರಿಸಲು ಅಧಿಕಾರಿಗಳನ್ನು ನೇಮಿಸುತ್ತದೆ. ಅಂದರೆ ಚುನಾವಣಾ ವ್ಯವಸ್ಥೆಗಳಿಗೆ ಸಂಬಂಧಿಸಿರ್ತಕ್ಕಂಥ ವಿವಾದಗಳನ್ನು ಬಗೆಹರಿಸುವ ಕೆಲಸ ಚುನಾವಣಾ ಆಯೋಗ ಮಾಡುತ್ತದೆ. ಏನು ಮಾಡುತ್ತೆ? ವಿವಾದಗಳನ್ನು ವಿಚಾರಣೆ ನಡೆಸಲು, ಬಗೆಹರಿಸಲು ಅಧಿಕಾರಿಗಳನ್ನು ನೇಮಿಸುವ ಕಾರ್ಯ ಚುನಾವಣಾ ಆಯೋಗ ಮಾಡುತ್ತದೆ. ನಾವಿಲ್ಲಿ ನೆಕ್ಸ್ಟ್ ಐದನೇ ಕಾರ್ಯ ನೋಡಬೇಕಾದ್ರೆ ಇಲ್ಲಿ ನಕಲಿ ಮತದಾನ, ಮತಗಟ್ಟೆಗಳನ್ನು ವಶಪಡಿಸಿಕೊಳ್ಳುವುದು ಮುಂತಾದ ಚುನಾವಣಾ ಅಕ್ರಮಗಳು ಸಂಭವಿಸಿದಾಗ ಚುನಾವಣೆಗಳನ್ನು ರದ್ದುಪಡಿಸುವುದು, ಮರು ಚುನಾವಣೆ ವ್ಯವಸ್ಥೆ ಮಾಡುವ ಕಾರ್ಯವನ್ನು ಮಾಡುತ್ತದೆ. ಸಿಂಪಲ್ ಆಗಿಷ್ಟೇ, ನಕಲಿ ಮತದಾನ ಅಥವಾ ಅಕ್ರಮಗಳು ಸಂಭವಿಸಿದಾಗ ಚುನಾವಣೆ ರದ್ದುಪಡಿಸುತ್ತದೆ, ಮರು ಚುನಾವಣೆ ನಡೆಸುತ್ತದೆ. ಇಷ್ಟು ನೆನ್ಪಿಟ್ಕೊಳ್ಳಿ. ಚುನಾವಣೆಗಳನ್ನು ರದ್ದುಪಡಿಸುವ ಮತ್ತು ಮರು ಚುನಾವಣೆ ನಡೆಸ್ತಕ್ಕಂಥ ಅಧಿಕಾರ ಯಾರಿಗಿರುತ್ತೆ ಅಲ್ಲಿ? ಚುನಾವಣಾ ಆಯೋಗಕ್ಕೆ. ಯಾವಾಗ? ಅಕ್ರಮಗಳು ಸಂಭವಿಸಿದಾಗ. ಆರನೇ ಕಾರ್ಯವನ್ನು ನೋಡ್ತಾ ಇರಬಹುದು, ಚುನಾವಣೆ ನಡೆಸಲು ಅಗತ್ಯವಾದ ಸಿಬ್ಬಂದಿಯನ್ನು ಒದಗಿಸುವಂತೆ ರಾಷ್ಟ್ರಾಧ್ಯಕ್ಷರು ರಾಜ್ಯಪಾಲರನ್ನು ವಿನಂತಿಸಿಕೊಳ್ಳುವುದು. ಅಂದರೆ ಚುನಾವಣೆ ನಡೆಸಬೇಕಾದರೆ ಅದಕ್ಕೆ ಅಗತ್ಯವಾಗಿರ್ತಕ್ಕಂಥ ಸಿಬ್ಬಂದಿಗಳು ಬೇಕು. ಆ ಸಿಬ್ಬಂದಿಗಳು ಒದಗಿಸಲು ರಾಷ್ಟ್ರಾಧ್ಯಕ್ಷ ಅಂದರೆ ರಾಷ್ಟ್ರಪತಿ ಮತ್ತು ರಾಜ್ಯಪಾಲರನ್ನು ವಿನಂತಿಸಿಕೊಳ್ಳುವ ಕಾರ್ಯ ಯಾರು ಮಾಡ್ತಾರೆ ಇಲ್ಲಿ? ಚುನಾವಣಾ ಆಯೋಗ ಮಾಡ್ತಕ್ಕಂಥದ್ದು. ಏಳನೇದು, ಮತದಾರರ ಪಟ್ಟಿಗಳ ವಿಶೇಷ ಪರಿಷ್ಕರಣೆಗೆ ಆದೇಶವನ್ನು ನೀಡುತ್ತದೆ. ಏನು ಮಾಡ್ತದೆ ಇಲ್ಲಿ? ಮತದಾರರ ಪಟ್ಟಿಗಳ ವಿಶೇಷ ಪರಿಷ್ಕರಣೆಗೆ ಆದೇಶ ನೀಡುವ ಕಾರ್ಯವನ್ನು ಮಾಡುತ್ತದೆ. ಸೊ ನೆಕ್ಸ್ಟ್ ಒನ್, ರಾಜ್ಯ ಶಾಸನ ಸಭೆಗಳಿಗೆ ಚುನಾವಣೆ ನಡೆಸಲು ಅಧಿಸೂಚನೆಯನ್ನು ಹೊರಡಿಸುವಂತೆ ರಾಜ್ಯಪಾಲರಿಗೆ ಸಲಹೆ ನೀಡುತ್ತದೆ. ಅಂದರೆ ರಾಜ್ಯಗಳಲ್ಲಿ ಶಾಸನ ಸಭೆಗಳಿಗೆ ಚುನಾವಣೆ ನಡೆಸಲು ಅಧಿಸೂಚನೆ ಹೊರಡಿಸ್ಬೇಕಲ್ಲ, ಅಧಿಸೂಚನೆ ಹೊರಡಿಸಲು ಯಾರಿಗೆ ಆದೇಶ ಸಲಹೆ ಮಾಡುತ್ತೆ ಇಲ್ಲಿ? ರಾಜ್ಯಪಾಲರಿಗೆ ಸಲಹೆ ಮಾಡ್ತಕ್ಕಂಥ ಕಾರ್ಯ ಚುನಾವಣಾ ಆಯೋಗ ಮಾಡುತ್ತದೆ.
ಪ್ರಸ್ತುತ ಚುನಾವಣಾ ಆಯೋಗದ ಅಧ್ಯಕ್ಷರು ಯಾರು ಅಂತ ನಿಮಗೆ ಗೊತ್ತಿದ್ರೆ ಕಾಮೆಂಟ್ ಬಾಕ್ಸ್ನಲ್ಲಿ ಉತ್ತರ ಹಾಕಿ. ಸೊ ನೆಕ್ಸ್ಟ್ ಒನ್, ಹನ್ನೆರಡನೇ ಕಾರ್ಯ ಏನು ನೋಡ್ತಾ ಹೋಗೋಣ. ಚುನಾವಣಾ ಉದ್ದೇಶಕ್ಕಾಗಿ ಚುನಾವಣಾ ಕ್ಷೇತ್ರಗಳ ಜನಸಂಖ್ಯೆಯನ್ನು ನಿರ್ಧರಿಸುವುದು. ಅಂದರೆ ಚುನಾವಣೆ ನಡೆಸಬೇಕಂದ್ರೆ ಆ ಕ್ಷೇತ್ರದಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅಂತಕ್ಕಂಥದ್ದು ನಿರ್ಧರಿಸುವ ಕಾರ್ಯ ಚುನಾವಣಾ ಆಯೋಗ ಮಾಡುತ್ತದೆ. ನೆಕ್ಸ್ಟ್ ಒನ್, ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳಿಗೆ ಉಪಚುನಾವಣೆಯನ್ನು ನಡೆಸುತ್ತದೆ. ಸಂಸತ್ತು ಮತ್ತು ರಾಜ್ಯ ಶಾಸಕಾಂಗಗಳಿಗೆ ಏನು ಮಾಡುತ್ತೆ ಇಲ್ಲಿ ಚುನಾವಣಾ ಆಯೋಗ? ಉಪಚುನಾವಣೆ ನಡೆಸುವ ಅಧಿಕಾರ ಹೊಂದಿದೆ. ಏನು? ಉಪಚುನಾವಣೆ. ನೆಕ್ಸ್ಟ್ ಹದಿನಾಲ್ಕನೇದು ಮರು ಚುನಾವಣೆ ನಡೆಸುವುದು. ಅಂದರೆ ಚುನಾವಣಾ ಆಯೋಗ ಏನು ಮಾಡ್ತಕ್ಕಂಥ ಅಧಿಕಾರ ಹೊಂದಿದೆ ಇಲ್ಲಿ ಕಾರ್ಯ ಏನು ಕಾರ್ಯ ಮಾಡುತ್ತೆ ಇಲ್ಲಿ? ಮರು ಚುನಾವಣೆ ಮಾಡ್ತಕ್ಕಂಥ ಕಾರ್ಯ ಮಾಡುತ್ತೆ. ನೆಕ್ಸ್ಟ್ ಒನ್, ಮತಗಳ ಎಣಿಕೆ. ಮತಗಳನ್ನು ಎಣಿಕೆ ಯಾರು ಮಾಡ್ತಾರೆ ಇಲ್ಲಿ? ಚುನಾವಣಾ ಆಯೋಗದ ಕಾರ್ಯವಾಗಿದೆ ಮತಗಳನ್ನು ಎಣಿಸ್ತಕ್ಕಂಥದ್ದು, ಅಂದರೆ ವೋಟ್ ಕೌಂಟಿಂಗ್ ಮಾಡ್ತಕ್ಕಂಥದ್ದು. ನೆಕ್ಸ್ಟ್ ಒನ್, ಚುನಾವಣಾ ಫಲಿತಾಂಶದ ಘೋಷಣೆ ಮತ್ತು ತಡೆ ಹಿಡಿಯುವುದು. ಅಂದರೆ ಚುನಾವಣೆಯಲ್ಲಿ ಯಾರು ಗೆದ್ದಿದ್ದಾರೆ ಯಾರಿಲ್ಲ ಅಂತಕ್ಕಂಥ ಫಲಿತಾಂಶ ಘೋಷಣೆ ಮಾಡ್ತಕ್ಕಂಥ ಕಾರ್ಯ ಚುನಾವಣಾ ಆಯೋಗ ಮಾಡುತ್ತೆ. ಅಥವಾ ಅದರಲ್ಲಿ ಅಕ್ರಮಗಳು ಸಂಭವಿಸಿವೆ ಅಂತ ಗೊತ್ತಾದಾಗ ಅದನ್ನು ತಡೆ ಹಿಡುವ ಕಾರ್ಯ ಸಹ ಚುನಾವಣಾ ಆಯೋಗ ಮಾಡ್ತಕ್ಕಂಥದ್ದು. ಸೊ ನಾವಿಲ್ಲಿ ಕೊನೆಯದಾಗಿ ನೋಡಬೇಕಾದ್ರೆ ಚುನಾವಣಾ ಫಲಿತಾಂಶ ಪ್ರಕಟಿಸುವುದು ಸಹ ಅವರ ಕಾರ್ಯವಾಗಿರುತ್ತೆ. ಅಂದರೆ ಯಾರು ಗೆದ್ದಿದ್ದಾರೆ, ಎಷ್ಟು ಮತಗಳ ಅಂತರದಿಂದ ಗೆದ್ದಿದ್ದಾರೆ ಅಂತಕ್ಕಂಥದ್ದು. ಹೀಗೆ ಚುನಾವಣಾ ಆಯೋಗ ತನ್ನ ಕಾರ್ಯಪಾಲನೆಯಿಂದ ರಾಷ್ಟ್ರದಲ್ಲಿ ಯಾವುದೇ ಭಯವಿಲ್ಲದೆ ಕೊರತೆ ಇಲ್ಲದೆ ಚುನಾವಣೆ ನಡೆಯುವುದರಲ್ಲಿ ಯಾವುದೇ ಸಂಶಯವಿಲ್ಲ ಎಂಬುದು ಮತ್ತು ಅವ್ಯವಹಾರವನ್ನು ನಾಶ ಮಾಡಬಹುದು. ಚುನಾವಣೆಯ ಸಂಪೂರ್ಣ ಜವಾಬ್ದಾರಿ ಮತ್ತು ನಿಯಂತ್ರಣವು ಚುನಾವಣಾ ಆಯೋಗದ ವಶದಲ್ಲಿರುವ ಮತ್ಯಾವುದೇ ತಂತ್ರಕ್ಕೆ ಅವಕಾಶವಿರುವುದಿಲ್ಲ. ಇದು ಉಪಸಂಹಾರದಲ್ಲಿ ಇಷ್ಟು ಬರೆದು ಹಾಕಿದರೆ ಸಾಕು. ಸೊ ಸಿಂಪಲ್ ಆಗಿ ನೀವು ನೆನ್ಪಿಡ್ಬೇಕಾದ್ರೆ ಚುನಾವಣಾ ಆಯೋಗದ ಕಾರ್ಯಗಳು ಏನು ಅಂತಕ್ಕಂಥದ್ದು ಒಂದು ಐದಾರು ಏಳು ಪಾಯಿಂಟ್ಸ್ ಅಂತೂ ನೀವು ಈಸಿಯಾಗಿ ನೆನ್ಪಿಟ್ಕೊಳ್ಬೋದು. ಏನಂದರೆ ಚುನಾವಣಾ ಆಯೋಗವು ರಾಜ್ಯಸಭೆ, ಶಾಸನ ಸಭೆ, ರಾಷ್ಟ್ರಪತಿ, ಉಪರಾಷ್ಟ್ರಪತಿ ಚುನಾವಣೆಗಳನ್ನು ನಡೆಸುತ್ತದೆ ಹಾಗೂ ಮತದಾರರ ಪಟ್ಟಿಯನ್ನು ಪರಿಷ್ಕರಿಸುತ್ತದೆ, ಮತಗಳ ಎಣಿಕೆ ಮಾಡುತ್ತದೆ, ಮರು ಚುನಾವಣೆ ನಡೆಸುತ್ತದೆ ಹಾಗೂ ಉಪಚುನಾವಣೆ ನಡೆಸುತ್ತದೆ, ಫಲಿತಾಂಶ ಘೋಷಣೆ ಮಾಡುತ್ತದೆ, ತಡೆ ಹಿಡಿಯುತ್ತದೆ ಹಾಗೂ ಚುನಾವಣಾ ಫಲಿತಾಂಶವನ್ನು ಪ್ರಕಟಿಸುತ್ತದೆ. ಈ ರೀತಿ ಸುಲಭವಾಗಿರ್ತಕ್ಕಂಥ ಎಲ್ಲ ಕಾರ್ಯಗಳನ್ನು ನೀವು ಇಲ್ಲಿ ನೆನ್ಪಿಟ್ಕೊಳ್ಬಹುದು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ.